ಹಾಯ್ ಎಲ್ಲರೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ಹೊಲ ಕಾಣ್ತಿರ್ಬೇಕು ಎಲ್ಲ ಪೂರ ಎಲ್ಲ ಒಂಥರ ಮೊದಲು ಮೆಣಸಿನ್ಕಾಯಿ ಮಾಡಿದ್ವಿ, ಮೆಣಸಿನ್ಕಾಯಿ ಕೆಡಿಸಿ ಈಗ ಮೆಕ್ಕೆಜೋಳ ಊರ್ಬೇಕಂತೇಳಿ ಮೆಕ್ಕೆಜೋಳ ತಂದೀವಿ. ಹೊಲ ಎಲ್ಲ ನೋಡಿದ್ರೆ ಸದಿ ಸದಿ ಅದ, ಮಳೆ ಆಗ್ಯದ, ಎಲ್ಲ ಆಗ್ಯದ. ಅದ್ರ ಸಲುವಾಗಿ ಈಗ ಮಡಿಕೆ ಹೊಡೆದು ಮಡಿಕೆಗೆ ಊರ್ಬೇಕಂತೇಳಿ ಮಾಡೀವಿ. ಈಗ ಹೊಲ ಎಲ್ಲ ಸದಿ ಅದ, ಏನು ಮಾಡ್ತೀರಿ ಇದ್ರಾಗ ಅಂತ ಅನ್ಬೋದು. ಕಾಣ್ತಿರ್ಬೇಕು ನಿಮ್ಗೆ ಎತ್ತೆಲ್ಲ ಬಂದು ನಿಂತದ್ದು ನೋಡಿ. ನೆಕ್ಸ್ಟ್ ತೋರಿಸ್ತೀನಿ ಸದಿ ಹೊಲ ಹೆಂಗತ್ತಂತ. ಮಡಿಕೆ ಹೊಡೆದು ಮಡಿಕೆಗೆ ಕಾಳು ಹಾಕೋದು, ಕಾಳು ಹಾಕೋದಲ್ಲ ಕಾಳು ಹಿಂಗೆ ಒಂದೊಂದು ಒಕ್ಕ ತಗೋದು, ಮ್ಯಾಲ ಹರಿಗೆ ಬಿಟ್ರೆಲ್ಲ ಮತ್ತೆ ನಡ್ಕೋತದು. ಅದ್ರ ಸಲುವಾಗಿ ಸಾಲು ಹಾಕ್ಲತ್ತದು ಮಡಿಕೆಲಿ. ಅಲ್ಲಿಂದ ಮಧ್ಯಾಹ್ನ ಊಟಕ್ಕೆ ಶಿಸ್ತಿಗೆ ರೈಸ, ರೊಟ್ಟಿ, ಎರಡು ಮೂರು ತಲ ಥರ ಪಲ್ಯ, ಅಗ್ದಿ ಶಿಸ್ತು ಊಟ ಆಯಿತು. ಊಟ ಗೀಟ ಮಸ್ತ್ ಮಾಡಿ ಮೆಕ್ಕೆಜೋಳ ಒಂದು ಒಂದು ಹಾಕೋದಿತ್ತು. ಅಂದರೆ ಗೇಣಿಗೊಂದು ಚೋಟಿಗೊಂದು ಅವು ಹಾಕೋದಿತ್ತು. ಅದ್ರ ಸಲುವಾಗಿ ಅವ್ರಿಗೆ ಹೇಳಿದೆ ಸ್ವಲ್ಪ, ಅವರು ಆಲ್ರೆಡಿ ಹಾಕಿದವ್ರೆ, ಆದರೂ ನಾವು ಜರ ಹೇಳ್ಬೇಕಲ್ಲ, ಹೇಳಿದೆ. ಒಂದು ಗೇಣಿ ಒಂದು ಲಾಸ್ಟ್ ಗೇಣಿ ಒಂದು ಹಾಕ್ಬೇಕು, ಇಲ್ಲ ಚೋಟಿಗೊಂದು ಹಾಕ್ಬೇಕು ಅಷ್ಟೇ. ಭಾಳ ಜಾಸ್ತಿ ದೊ ಇದನ್ನ ಆಗ್ಬಾರ್ದು. ಹಾಕಿ ಸಾಲಿಗೆಲ್ಲ ಹಾಕತ್ತರು, ಆ ಕಡೆ ಥರ ಹಾಕತ್ತಾ ಹೊಂಟಿದ್ರು ಕಡೆ. ಹಾಗೆ ಆ ಕಡೆ ಮಡಿಕೆಲಿ ಸಾಲು ಹಾಕ್ಲತ್ತದು. ಅಷ್ಟಾಯಿತು. ಗಳೆ ಹೊಡಿಬೇಕು ಈಗ ಅದ್ರ ಮ್ಯಾಲೆ ಮ್ಯಾಲೆ ಗಳೆ ಹೊಡೆದ್ಬಿಟ್ರೆ ಮುಚ್ಚಿ ಬಿಡ್ತದೆ. ಅದ್ರ ಸಲುವಾಗಿ ಗಳೆ ಹೂಡ್ಲತ್ತದು. ಗಳೆ ಹೂಡಿ ಅಷ್ಟು ತಿರ್ಕೊಂಡು ಬಿಟ್ಟು ಅಂದ್ರೆ ಮತ್ತೆ ಮಳೆ ಬಂದ್ರೆ ನೀರು ಬಿಡ್ಬೇಕನ್ನೋ ಅವಶ್ಯಕತೆ ಇರಲ್ಲ ಅದಕ್ಕೆ. ಅದ್ರ ಸಲುವಾಗಿ ನಾಟ್ಕೋತ ಹಸಿ ಅದ, ನಾಟ್ಕೋತ ಹಂಗೇನಿಲ್ಲ. ನೋಡ್ರಿ ಇವತ್ತು ಗಳೆ ಹೊಡೆದು ಸ್ವಲ್ಪ ಬೋದ್ ಹಾಕತ್ತೆ ಬಂದೀವಿ. ನೀರು ತರ್ಬೇಕು ಮೆಕ್ಕೆಜೋಳಕ್ಕೆ. ಈಗೊಮ್ಮೆ ಇದೆಲ್ಲ ಹೊಲ ಎಲ್ಲ ಒಂಥರ ಎಲ್ಲ ಮೆಣ್ಸಿನ್ಕಾಯಿ ಹಾಕಿ ಎಲ್ಲ ಎಲ್ಲ ಲಾಸ್ ಆಗಿತ್ತು. ಲಾಸ್ ಆಗಿದ್ದಕ್ಕೆ ಹೊಳ್ಳಿ ಹರಿಗೆ ಮತ್ತೆ ಹೊಳ್ಳಿ ಬಿತ್ತೀವಿ. ಬಿತ್ತಿದ ಕಾರಣಕ್ಕಾಗಿ ಏನೂ ಆಗಲ್ಲಂತ ಅಂದ್ಕೊಂಡಿದ್ವಿ, ಆದರೂ ಏನೋ ಹಾಕಿ ಏನೋ ಸುಮ್ಮ ಅಂಜನ ಭೂಮಿ ತಾಯಿ ನಂಬಿ ಆದರೂ ಆಯಿತು ಮೆಕ್ಕೆಜೋಳ. ಕೆಲವು ಕಡೆ ಗೊಂಜಾಳ ಅಂತಾರೆ, ಗೊಂಜಾಳ ಆಯಿತು. ಯಾವ ಥರ ಆಗ್ಯದ ಯಾವ ಥರ ಇಲ್ಲ, ಅಲ್ಲಿದ ಏನಾಗ್ಯದ ಇದಕ್ಕೆ ನೋಡಿರಿ, ತೋರಿಸ್ತೀನಿ ಎಲ್ಲ. ಅಲ್ಲಿ ಗಳೆ ಬಿಡಕತ್ತದ ನೋಡಿರಿ. ಎಲ್ಲ ಸದಿ ಸ್ವಲ್ಪ ಜಾಸ್ತಿ ಅದ, ಸದಿ ಮುಚ್ತೀನಿ ಅಂತೇಳಿ ಅದಕ್ಕೆ ಸ್ವಲ್ಪ ಬೋದ್ ಹಾಕತ್ತೀವಿ. ಗಳೆ ಬೋದ್ ಎರಡು ಆತು ಅಂತೇಳಿ ಎರಡೂ ಮಾಡಾಕತ್ತೀವಿ. ಅದನ್ನ ಒಂದನಾಗೆ ಸ್ವಲ್ಪ ಅಗಲ ಕಟ್ಟಿದ್ರೆ ಆಯಿತು, ಬೋದ್ ಬೋತಾವು. ಆ ಲೆಕ್ಕಕ್ಕೆ ಗಳೆ ಹೊಡಿಯತ್ತೀವಿ. ಅಲ್ಲಿಂದ ಬೋದನ ಅದು ಮಣ್ಣು ಮುಚ್ಚಿಬಿಡ್ತದೆ ಸದಿದು, ಸದಿನ ಸಾಯ್ತದ. ಆ ಲೆಕ್ಕಕ್ಕೆ ಹೊಡೆಯತ್ತೀವಿ ನೋಡಪ್ಪ ನೋಡ್ರಿ. ಯಾಕಂದ್ರೆ ಕೆಲವೊಬ್ರು ರೈತರು ಏನೇನೋ ಕಷ್ಟಪಟ್ಟು ಎಲ್ಲ ಬೆಳೆದ್ರೂ ಬೆಳೆದ್ರು ಬೆಳೆ ಕೈ ಸಿಗಲ್ಲ. ನಮ್ದು ಎಲ್ಲಿಗೆ ಬರ್ತಾ ಗೊತ್ತಿಲ್ಲ, ಮುಂದೆ ನೆಕ್ಸ್ಟ್ ವಿಡಿಯೋದಾಗ ಬರ್ತೀನಿ ನೋಡಿರಿ. ಒಂದು ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.